ಎಷ್ಟು ಮತ ಬರಿಬೋದು? ಅಧ್ಯಕ್ಷ ಯಾರಾದರೂ ಉಪಾಧ್ಯಕ್ಷ ಯಾರಾದರೂ.
ಇಳಕಲ್ ನಗರಸಭೆಯ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇವತ್ತು ನಡೆದಿತ್ತು. ಅದರಲ್ಲಿ ಕಾಂಗ್ರೆಸ್ ಪಕ್ಷದ ಇವತ್ತು ನಮ್ಮ ಅಭ್ಯರ್ಥಿಯಾದಂಥ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಸುಧಾರಾಣಿಯವರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಕಾಳಮ್ಮ ಜಕ್ಕಾ ಅವರು ಇವತ್ತು ಆಯ್ಕೆಯಾಗಿದ್ದಾರೆ. ನಮ್ಮ ಇಬ್ಬರು ಅಧ್ಯಕ್ಷ ಉಪಾಧ್ಯಕ್ಷಕ್ಕೆ ಸುಮಾರು 31 ಮತದಲ್ಲಿ ಇವತ್ತು 18 32 ಮತಗಳಲ್ಲಿ ಅದು ಲೋಕಸಭಾ ಸದಸ್ಯರು ಮತ್ತು ಒಬ್ಬ ಶಾಸಕರನ್ನ ಒಳಗೊಂಡು 30 ಜನ, 31 ಜನ ಒಟ್ಟು ಆಯ್ಕೆಯಾದಂಥ ಸದಸ್ಯರು. ಒಂದು ನಿಧನ ಹೊಂದಿರೋದ್ರಿಂದ 30 ಜನ ಸಂಸದರು, ನಾನು ಸೇರಿಕೊಂಡು 32 ಮತದಲ್ಲಿ ಇವತ್ತು ನಮ್ಮ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ 18 ಮತಗಳು ಬಂದಿದ್ದಾವೆ. ಅದರಲ್ಲಿ ಕಾಂಗ್ರೆಸ್ ಪಕ್ಷದ ಕೇವಲ 8 ಮತಗಳು ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರುವಂಥ ಏನು ಸದಸ್ಯರು ಮತ್ತು ಭಾರತೀಯ ಜನತಾ ಪಕ್ಷದ 6 ಜನ ಮತ್ತು ಇನ್ನುಳಿದಂಥ JDS ಪಕ್ಷದಿಂದ 2 ಮತ್ತು ಒಂದು ಪಕ್ಷೇತರ ಅಭ್ಯರ್ಥಿ ಇವತ್ತು ನಮಗೆ ಬೆಂಬಲವನ್ನು ಕೊಟ್ಟು, ಇದು ಅಭಿವೃದ್ಧಿ ದಿಶೆಯಂತರ ಅವರು ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಯಾಕಂದರೆ ಅವರು ಭಾಳಷ್ಟು ಕಳೆದ 3.5 ವರ್ಷ ಏನವರು ಸದಸ್ಯರಾಗಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಅವತ್ತು ನಗರದಲ್ಲಿ ಕೈಗೊಳ್ಳಿಲ್ಲ. ಯಾಕಂದರೆ ಇಡೀ ರಾಜ್ಯಾದ್ಯಂತ ಅದೇ ಪರಿಸ್ಥಿತಿ ಇತ್ತು. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಏನು ಇವರು ಆಡಳಿತವನ್ನು ಮಾಡಿ ನಾವು ಅಭಿವೃದ್ಧಿ ಪಡಿಸ್ತೀವಿ ಅಂತೇಳಿ ಭಾಷಣ ಮಾಡ್ತಾರಲ್ಲ, ಯಾವುದೇ ಅಭಿವೃದ್ಧಿಯನ್ನು ಪಡಿಸಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಜನರು ವಿಧಾನಸಭೆಯಲ್ಲಿ ತಿರಸ್ಕಾರ ಮಾಡಿದ್ದಾರೆ, ಲೋಕಸಭೆಯಲ್ಲಿ ಕೂಡ ತಕ್ಕ ಪಾಠವನ್ನು ಕಲಿಸಿದ್ದಾರೆ. ಇವತ್ತು ಈ ನಗರಸಭೆಯಲ್ಲಿ ಕೂಡ ಎಲ್ಲ ನಮ್ಮ ಸದಸ್ಯರು ಇವತ್ತು ಬೆಂಬಲ ಸೂಚಿಸಿ ನಮ್ಮ ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಗೆದ್ದಂಥ ಶ್ರೀಮತಿ ಕಾಳಮ್ಮ ಜಕ್ಕ ಅವರು ಇವತ್ತು ಉಪಾಧ್ಯಕ್ಷ ಆಗಿದ್ದಾರೆ. ಇವತ್ತು ನನ್ನ ಸದಸ್ಯರಿಗೆ ನಾನು ವಿಶೇಷವಾಗಿ ಬೆಂಬಲ ಸೂಚಿಸಿ ಇವತ್ತು ಗೌರವಿಸಿ ನಮಗೆ ಮತ್ತೆ ಅಭಿವೃದ್ಧಿ ಮಾಡೋದಕ್ಕೆ ಇವತ್ತೇನು ನಮಗೆ ನಗರಸಭೆ ಆಡಳಿತವನ್ನು ಚುಕ್ಕಾಣಿ ನೀಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲ ಸದಸ್ಯರಿಗೆ ಧನ್ಯವಾದಗಳು ಹೇಳ್ತೀನಿ. ಮತ್ತು ನಮ್ಮ ನಾಯಕರು ಇದಕ್ಕೆ ತೆರೆಮರೆಯಾಗಿ ಇವತ್ತು ಕೆಲಸ ಮಾಡಿದಂಥ ಎಲ್ಲ ನಾಯಕರು ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಈಗ ಮಾಜಿ ಶಾಸಕರು ದಡ್ಡತನ ಕಾರಣ ಅಂತ ಹೇಳಿದ್ರಿ ಸರ್.
ಅದರಲ್ಲಿ ಏನು ಎರಡನೇ ಮಾತೇ ಇಲ್ಲ. ಅವನು ದಡ್ಡತನನೇ, ದಡ್ಡತನನೇ. ದಡ್ಡ ಅನ್ನೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅವನಿಗೆ. ಅವನು ದಡ್ಡನೇ ಅವನು. ನಾನು ಗೌಡ ಅಂದ್ರೆ ಯಾರು ಕೇಳ್ತಾರೆ ಗೌಡಿಗೆ? ಈಗ ಯಾವುದೋ ಊರಿಗೆ ಬಂದು ನಾನು ಗೌಡಿಗೆ ಅಂತ, ಅದಕ್ಕೆ ನಾನು ಹೇಳ್ತಿರ್ತೀನಿ ಪದೇ ಪದೇ, ಬೇರೆ ಊರ ಗೌಡ ನಮ್ಮೂರಿಗೆ ಕರ ಕಟ್ಟ ಗೂಟ ಅಂತ ಹೇಳ್ತಾರೆ ನಮ್ಮ ಕಡೆ ಗ್ರಾಮೀಣ ಭಾಷೆಯಲ್ಲಿ. ಕರ ಕಟ್ಟ ಗೂಟ ಅಂದ್ರೆ ಗೊತ್ತಲ್ಲ, ನಮ್ಮ ಮನೇಲಿ ಕರ ಇರ್ತಾವಲ್ಲ ದನ ಕರ, ಅದು ಕಟ್ಟ ಗೂಟ ಇದ್ದಂಗೆ ಅಂತ. ಅವನು ಲಿಂಗಸೂರು ಗೌಡ ಆಗಿರ್ಬೇಕು, ಲೆಕ್ಕೆಳ ಗೌಡ ಆಗಿರ್ಬೇಕು. ನಮ್ಮ ತಾಲೂಕಕ್ಕೆ ಏನು ಗೌಡವ, ಇಲ್ಲಿ ಓಡಿ ಬಂದಂಥವ, ಬಗಲಾಗ ಸೀರೆ ಇಟ್ಕೊಂಬಂದವ ಅಂತ ಸಾಕಷ್ಟು ಸರಿ ಹೇಳಿದ್ದೀನಿ ನಾನು. ಅದ್ರ ಪದೇ ಹೇಳ್ತೀನಿ. ಅದಕ್ಕೆ ನಾನು ಇದನ್ನ ಏನೇ ಹೇಳಕ್ಕೆ ಇಚ್ಛೆ ಪಡ್ತೇನೆ, ಇದು ಟಿಟ್ ಫಾರ್ ಟ್ಯಾಟ್ ಅಂತಾರೆ. ಸರಿ, ತಂತ್ರಕ್ಕೆ ಪ್ರತಿತಂತ್ರ ಅಂದ್ರೆ ಹಾಗೇ ಆಗುತ್ತಿದ್ದು. ಕಾಲಚಕ್ರ ತಿರ್ಗೋದೆ ನಡೆಯೋದೆ. ಆದರೆ ಅಧಿಕಾರ ಸಿಕ್ಕಿತು ಅಂತೇಳಿ ದಬ್ಬಾಳಿಕೆ ಮಾಡಿ ದೌರ್ಜನ್ಯ ಮಾಡಿದರೆ ಯಾರೂ ಕೇಳೋದಿಲ್ಲ. ಈಗ 30,000 ಸೋತಿದ್ದೀನಿ, ಗಾಳಿಯಲ್ಲಿ ಗೆದ್ದು ಬಿಟ್ಟ ಅಂತ ನನಗೆ ಹೇಳ್ತಾನೆ. ಗಾಳಿಯಲ್ಲಿ ಗೆಲ್ಸಕ್ಕೇನು ಗಾಳಿಯಾಗ ಊಟ ಬರ್ತಾವನ, ಡಬ್ಬ್ಯಾಗ ಹಾಕಕ್ಕೆ ಊಟ? ಹಾಂ, ಗಾಳ್ಯಾಗ 30,000 ಗಾಳ್ಯಾಗ ಗೆದ್ದು ಬಿಟ್ಟಿನಿ ಅಂತ, ಗಾಳಿ ಇತ್ತಂತ. ಮತ್ತು ಇವ ಯಾಕೆ ಸೋತ? ನಾನು ಎಷ್ಟು ಸರಿ ಸೋತಿದ್ದೀನಿ? 2 ಸರಿ ಸೋತಿದ್ದೀನಿ. ಎಷ್ಟು ಸರಿ ಸೋತೆ ನಾನು? ಅದು ನಿಜವಾದ ಸುಳ್ಳು. 5,000, ಇವು 30,000 ಅಂತ ಸೋತರು ಕೂಡ ಇನ್ನ ಅದೇ ನೆಲಕ್ಕೆ ಬಿದ್ದರೆ ಮೀಸಿ ಮಣ್ಣಾಗಿಲ್ಲ ಅಂತಾರೆ ಒಂದಿಷ್ಟು ಮಂದಿ. ಅಂಥವ ಇವ ದಡ್ಡ ಗೌಡ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಆಸೆ ಆಮಿಷಗಳ ಮೂಲಕ ನಮ್ಮ ಪಾರ್ಟಿಯನ್ನು ಸೆಳೆದಾರ ಅಂತಲೇ ಗದ್ದಿಗೌಡರು.
ಅಲ್ಲ, ಇಷ್ಟ ತುರುಸಿನ ಚುನಾವಣೆ
ಬಹಳ ಮುಖ್ಯ. ಮನುಷ್ಯನಿಗೆ ಪ್ರೀತಿ ವಿಶ್ವಾಸದಿಂದ ಜಗತ್ತನ್ನೇ ಗೆಲ್ಬೋದಂತ, ದ್ವೇಷದಿಂದ ಏನೂ ಕೂಡ ಇಲ್ಲ. ಅಲ್ಲಿ ನಾಯಕರು ಅಲ್ಲಿ ಒಳಗೆ ಕೂತಾರ ಸದಸ್ಯರೀಗ ಇಲ್ಲಿ ಹಲ್ಲು ಕಡಿತಾರೆ ನಮ್ಮ ಮೆಂಬರ್ ನೋಡಿ, ಅವ್ರು ಈ ಕಡೆ ಪಾಪ ಬಂದ್ಬಿಟ್ರು ಅಂತೇಳಿ. ಇಂಥ ಗುಂಡಾಗಿರಿಗೆ ಯಾರಾದರೂ ಬಗ್ತಾರ? ಈ ಗುಂಡಾಗಿರಿ ಆಟ ನೈ ಚಲೇಗಿ. ಅದಕ್ಕೆ ಹೇಳ್ತಾರ, ನೈ ಚಲೇಗಿ ನೈ ಚಲೇಗಿ ಗುಂಡಾಗಿರಿ ನೈ ಚಲೇಗಿ.
ನೈ ಚಲೇಗಾ.
ಯಾರೇ ಐತಿ ಅವ್ರದ್ದು ಐತಿ.
ಅಲ್ಲ, ಈ ಇಂಥ ತುರುಸಿನ ಸ್ಪರ್ಧೆ ಅಂತ ಸಂದರ್ಭದಲ್ಲೂ ಕೂಡ ಇಲ್ಲೆಲ್ಲಿ ಸುಳಿಲಿಲ್ಲ ಸರ್ ಗೌಡ್ರ ಓಟ ಈ ಕಡೆ ಎಲ್ಲಿ ಆಲ್ರೆಡಿ ಫಿಕ್ಸ್ ಆಗ್ಬಿಟ್ಟು
ಬಂದಿದ್ರಲ್ಲ ಮುಂಜಾನೆ ಮೆಂಬರ್ ಸ್ವತಃ ಅವರ ಕರ್ಕೊಂಡು ಬಂದು ಅಧ್ಯಕ್ಷ ಉಪಾಧ್ಯಕ್ಷ ನಾಮಿನೇಷನ್ ಮಾಡಿಸಿ ಹೋಗ್ಯಾರ.
ಇಲ್ಲೇ ಇದ್ರಲ್ಲ ಮುನ್ಸಿಪಾಲ್ಟಿಗೆ. ನಾನು ಕೇಳಿದೆ ಪೊಲೀಸರಿಗೆ, ಇಲ್ಲಿ ಸದಸ್ಯರು ಇಲ್ಲ, ಏನೂ ಇಲ್ಲಾರ್ದು ಹಿಂಗೆ ಇಲ್ಲಿ ಇದ್ರೆ ನಗರಸಭೆ ಪ್ರವೇಶ ಹೆಂಗೆ ಮಾಡಕ್ಕೆ ಬರುತ್ತೆ ಕೇಳಿದೆ. ಸುಮ್ಮ ಬಂದಿದ್ದ ಪಾಪ, ಅವ್ರನ್ನ ಬಿಟ್ಟು ಹೋಗಿ ಬೈದ್ರು ಅಂತ ಹೇಳಿದರು ಪೊಲೀಸರು ಪಾಪ.
ಒಟ್ಟು ಆಪರೇಷನ್ ಹಸ್ತ ಸಕ್ಸಸ್ ಆದಂಗೆ ಆಯ್ತು.
Operation Hasta is success.
ನಡೆಯುತ್ತಾ ಈ ಒಂದು ನನ್ನ ಇಳಕಲ್ ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಹುನಗುಂದ ಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ್ ಸರ್ ಈ ಒಂದು ನಗರಸಭೆ ಹುಟ್ಟಿದಾಗಿನಿಂದ ಥರ್ಡ್ ಬಿ ಹಿಂದುಳಿದ ವರ್ಗ ಥರ್ಡ್ ಬಿ ಬಂದಿದ್ದಿಲ್ಲ. ಈ ಒಂದು ಅವಕಾಶ ನಾನು ಬಂದೈತಿ, ಅವ್ರ ಅವಕಾಶ ನನಗೆ ಮಾಡಿಕೊಡ್ತಾರಂತ ನಾನು ನನ್ನ ಫ್ಯಾಮಿಲಿ ಅವರಿಗೆ ಕೃತಜ್ಞತೆವಾಗಿರ್ತೀವಿ. ಅದೇ ರೀತಿ ನಾನು ಅಧ್ಯಕ್ಷ ಸ್ಥಾನಕ್ಕೆ ನಾನು ಸಪೋರ್ಟ್ ಮಾಡಿದಂತಹ ಬೇರೆ ಪಕ್ಷದವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಇಳಕಲ್ ನಗರದ ಗುರು ಹಿರಿಯರಿಗೂ, ಮುಖಂಡರಿಗೂ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೂ, ಮುಖಂಡರಿಗೂ ಹಾಗೂ ಮಹಿಳಾ ಕಾರ್ಯಕರ್ತರಿಗೂ ಹಾಗೂ ನನ್ನ ಜೊತೆ ನಗರಸಭೆ ಎಲ್ಲ ಸದಸ್ಯರಿಗೂ ನಾನು ಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ನಮ್ಮ ಭಾರತೀಯ ಜನತಾ ಪಕ್ಷದ ಸದಸ್ಯರನ್ನು ಆಸೆ ಆಮಿಷ ಒಡ್ಡಿ ತೆಗೆದುಕೊಂಡು ಹೋಗಿ ಅವರಿಗೆ 18 ಮತ ಬಂದಿವೆ, ನಮಗೆ 14 ಬಂದಿವೆ. ಇವತ್ತು ಅವರು ಚುನಾಯಿತರಾಗಿದ್ದಾರೆ. ಇದು ಪರಂಪರೆ ಸರಿಯಲ್ಲ ಅನ್ನೋದನ್ನು ಇಷ್ಟು ಮಾತ್ರ ಹೇಳ್ತಾರೆ.
ಅಲ್ಲ, ಈಗ ಅವ್ರು ಯಾವ ರೀತಿ
ಸರ್, ಈಗ ಸಂಪೂರ್ಣ ಬಹುಮತ ಇದ್ದಾಗ್ಯೂ ಸಹಿತ ನಿಮ್ಮ ಪಕ್ಷದವ್ರು ನಿಮ್ಮ ಕೈಗೆ ಹಿಡ್ತದಾಗ ಸಿಗಲಿಲ್ಲ, ನೀವು ಫೇಲ್ ಆದ್ರ ಅಂತ.
ಇಟ್ಕೊಳ್ಳಿ ಇಟ್ಕೊಳ್ಳಿ ಯಾಕೆ ವಿಫಲರ?
ಅದು ಸದಸ್ಯರ ಮೇಲೆ ಅವಲಂಬನೆ ಆಗ್ತದೆ. ಸದಸ್ಯರು ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಆರಿಸಿ ಬಂದೀವಿ, ನಾವು ಹೋಗಬಾರ್ದು ಅಂತ ಅವ್ರ ಮನಸ್ಸಿನಾಗ ಬಂದಾಗ ಮಾತ್ರ ಅವ್ರನ್ನ ಹಿಡಿಲಿಕ್ಕೆ ಶಕ್ಯ ಆಗ್ತದೆ. ಅವರ ಭಾವನೆ ಚೇಂಜ್ ಆದಾಗ ನಮ್ಮನ್ನು ಅವ್ರನ್ನ ಹಿಡಿಲಿಕ್ಕೆ ಶಕ್ಯ ಆಗ್ತದೆ.
ಸರ್, ಈಗ ವಿಪ್ ಜಾರಿ ಮಾಡಿದಾಗೂ
ಈಗ ವಿಪ್ ಜಾರಿ ಮಾಡಿರುವಂಥದ್ದು, ವಿಪ್ ಜಾರಿ ಅದ್ರ ಮುಂದಿನ ಪ್ರೊಸೆಸ್.
ವಿಪ್ ಜಾರಿ ಮಾಡಿದ್ದೀವಿ, ಮತ್ತು ಮುಂದೆ ಅದು ಕ್ರಮ ಏನು ತಗೋತಾರೆ ಪಕ್ಷದ.
ಕಾನೂನು ಕ್ರಮ.
Tit for tat ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಕಳೆದ 5 ವರ್ಷದಲ್ಲಿ ಈ ರಾಜ್ಯದಲ್ಲಿ ಆಡಳಿತ ಮಾಡಿರುವಂತಹ ಭಾರತೀಯ ಜನತಾ ಪಕ್ಷ ಎಷ್ಟೊಂದು ಬೇಸತ್ತುಗೊಂಡಿದೆ ಅಂದರೆ ಜನರ ಮಧ್ಯೆ. ಇವತ್ತು ಲೋಕಸಭಾ ಚುನಾವಣೆ ಉದಾಹರಣೆ ಆಗಿರ್ಬೋದು, ಇವತ್ತು ಕಳೆದ ವಿಧಾನಸಭಾ ಚುನಾವಣೆ ಕೂಡ ಉದಾಹರಣೆಯಾಗಿ ಕೊಡೋಕೆ ಇಚ್ಛೆ ಪಡ್ತೇನೆ. ಈಗೂ ಮಾತಾಡ್ತಾರೆ ಅವರು, 30,000ದಲ್ಲಿ ಗಾಳಿಯಲ್ಲಿ ಗೆದ್ದುಬಿಟ್ಟ ಅಂತೇಳಿ. ಗಾಳಿಯಲ್ಲಿ ಹೆಂಗಾರ ಗೆಳ ಏನು ಹಾರಿ ಬರ್ತಾವ ಮತ? ಗಾಳಿಯಲ್ಲಿ ಮತವನ್ನು ಹಾರ್ಸಕ್ಕೆ ಸಾಧ್ಯ ಐತೆ ಆ ದೊಡ್ಡಗೌಡಗ? ದೊಡ್ಡಗೌಡ ಮಾತಾಡ್ತಾನೆ ಹಂಗೆ, ಅದಕ್ಕೆ ಅವ್ನಿಗೆ ದಡ್ಡ ಅನ್ನೋದು. ಮತ್ತೆ ನಾನು ದಡ್ಡನೇ ಅಂತೀನಿ ಅವನಿಗೆ. ಅವನು ಎಂದೂ ಶಾಣೆ ಆಗೋದಿಲ್ಲ. ಯಾಕಂದ್ರೆ ರಾಜಕಾರಣಿಗೆ ಒಂದು ಜವಾಬ್ದಾರಿ ಬೇಕು, ಒಂದು ನಡವಳಿಕೆ ಬೇಕು, ಮಾತಾಡುವಂಥ ಶೈಲಿಗಳು ಬೇಕು, ಆಮೇಲೆ ನಡ್ಕೊಳ್ಳುವಂಥದ್ದು ಕೂಡ ಬಹಳ ಅಗತ್ಯ ಇರುತ್ತೆ. ಕೊಟ್ಟ ಮಾತಿಗೆ ತಪ್ಪದಂಥ ನಡೆದಿದ್ದರೆ ಇವತ್ತು ಯಾಕೆ ಭಾರತೀಯ ಜನತಾ ಪಕ್ಷದ ಸದಸ್ಯರು ಇವತ್ತು ನಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದ್ರು? ಇದು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಸುಮ್ಮನೆ ಯಾರನ್ನೋ ನಾಲಾಯಕ್ ಅನ್ನೋದು, ಯಾರು ನಾಲಾಯಕರು ಅನ್ನೋದು ಈ ತಾಲೂಕಿನ ಮತಕ್ಷೇತ್ರದ ಜನತೆ ತೋರಿಸಿದ್ದಾರೆ. ಈಗ ನಾಲಾಯಕರು ಯಾರು, ಒಳ್ಳೆಯವರು ಯಾರು, ಯಾರು ಏನು ಕೆಲಸ ಮಾಡಿದ್ದಾರೆ ಅನ್ನೋದು ಅಭಿವೃದ್ಧಿ ಕೆಲಸ ಕೂಡ ಜನರು ನೋಡಿದ್ದಾರೆ, ಈಗೂ ನೋಡ್ತಾರೆ. ಈಗ ಕಳೆದ ಒಂದು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲ ಅಂತ ಭಾಷಣ ಮಾಡ್ತಾರೆ. ಅಭಿವೃದ್ಧಿ ಮಾಡಿ ತೋರಿಸ್ತೀವಿ, ನಾವು ಮಾಡ್ತಾ ಇದ್ದೀವಿ ಆಲ್ರೆಡಿ. ನಾವು ಇಳಕಲ್ ನಗರಕ್ಕೆ ಒಂದು ಸುಂದರ ನಗರವನ್ನು ಮಾಡಬೇಕು ಅನ್ನೋದು ಒಂದು ನನ್ನ ಕನಸಿದೆ. ನನ್ನ ಬಾಲ್ಯ ಜೀವನದಿಂದ ನಾನು ಇಲ್ಲಿ ಬೆಳೆದಂಥವನು. ಯಾಕಂದರೆ ನಾನು ಹೇಳ್ತಾ ಇರ್ತೀನಿ ಪದೇ ಪದೇ ಎಲ್ಲರಿಗೂ, ಹುಟ್ಟಿದ್ದು ಬೆಳೆದಿದ್ದು ನಾನು ಹುನಗುಂದ ಮತಕ್ಷೇತ್ರದಲ್ಲಿ. ಹುಟ್ಟಿದ್ದು ಬೆಳೆದಿದ್ದು ಯಾರು ಅಲ್ಲಿ ಬೆಳೆದಿರ್ತಾರೋ ಅವ್ರಿಗೆ ಕಬರಿರುತ್ತೆ ಆ ಊರಿನ ಅಭಿವೃದ್ಧಿ ಬಗ್ಗೆ, ಆ ಊರಿನ ಚಿಂತೆಯ ಬಗ್ಗೆ. ಎಲ್ಲೋ ಹುಟ್ಟಿ ಎಲ್ಲೋ ಬಂದು ಇಲ್ಲಿ ರಾಜಕಾರಣಕ್ಕೋಸ್ಕರ ಬಂದಂಥವ್ರಿಗೆ ಆ ಒಂದು ಕಳಕಳಿ ಆಸಕ್ತಿ ಇರೋದಿಲ್ಲ ಅನ್ನೋದಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷದವರೇ ನಮಗೆ ಬೆಂಬಲವನ್ನು ಸಾಕಿತ್ತು. ಅದನ್ನು ಬಿಟ್ಟು ಈ ಒಳ್ಳೆ ಶಬ್ದಗಳನ್ನು ಮಾತಾಡಿದ್ರೆ ಯಾರೂ ಕೇಳೋದಿಲ್ಲ. ಗೌಡ ಅಂತ ಹೇಳ್ತಾನವ, ಅದೇ ಹೇಳ್ತೀನಿ ನಾನು ಆಗಲೆಲ್ಲ ಅವನಿಗೆ. ಇನ್ನೊಂದು ಊರು ಗೌಡ ನಮ್ಮ ಊರಿಗೆ ಕರ ಕಟ್ಟಕ್ಕೆ ಗೂಟ ಅಂತ. ಅದಕ್ಕೆ ಅವನು ಕರ ಕಟ್ಟಕ್ಕೆ ಗೂಟ ಇದ್ದಂಗೆ ಇಲ್ಲಿ ನಮ್ಮ ತಾಲೂಕಕ್ಕೆ ಅವನು ಗೌಡ ಆಗಕ್ಕೆ ಸಾಧ್ಯ ಇಲ್ಲ. ಈ ತಾಲೂಕಿಗೆ ಬಂದು ಯಾಕೆ ಗೌಡ ಅಕ್ಕನ? ಅಲ್ಲಿ ಲೆಕ್ಕೆಳಕ್ಕೆ ಹೋಗಿ ಗೌಡ ಆಗಲ್ಲ. ಹಾಂ, ಲಿಂಗಸೂರು ತಾಲೂಕಿಗೆ ಹೋಗಿ ಗೌಡನ ಆಗಲ್ಲ, ರಾಯಚೂರು ತಾಲೂಕಿಗೆ ಹೋಗಿ ಗೌಡ ಆಗಲ್ಲ. ಇಲ್ಲಿ ನಮ್ಮ ತಾಲೂಕಿನಾಗ ಗೌಡ ಅಂತನ? ಗೌಡಕಿ ನಡೆಯೋದಿಲ್ಲ ಇಲ್ಲಿ. ಗೌಡ್ಕಿ ಕೇಳೋದಕ್ಕೂ ನಾವು ನಿಂತಿಲ್ಲ, ನಿಂದ್ರೋದು ಇಲ್ಲ. ಇದು ಒಂದು ಸಾಂಕೇತಿಕವಾಗಿ ಅವನಿಗೆ ಟಿಟ್ ಫಾರ್ ಟ್ಯಾಟ್ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇಂದು ಮಾಡಿದ್ದಿ ನೀನು, ಇವತ್ತು ಅನುಭವಿಸು. ಇವತ್ತು ಅದು ಕಾಲ ಚಕ್ರ ತಿರುಗ್ತಾ ಇರುತ್ತಂತ, ನಿಂದ್ರೋದಿಲ್ಲ. ಅದಕ್ಕೆ ಯಾವತ್ತೂ ಏನೋ ಅಪಸ್ಪದವಾಗಿ ಮಾತಾಡಿ ಇವತ್ತು ಏನು ಯಾರನ್ನೋ ತೆಗಳಿದ್ರೆ, ನೀನು ತೆಗಳಿದ್ರೆ ಜನ ತೆಗಳಬೇಕಲ್ಲ. ಜನರಿಗೆ ಗೊತ್ತಿದೆ ನಾವೇನು ಮಾಡಿದ್ದೀವಿ ಈ ಮತಕ್ಷೇತ್ರದಲ್ಲಿ. ಕಳೆದ 50 ವರ್ಷದಿಂದ ರಾಜಕಾರಣ ಮಾಡ್ತಾ ಇದ್ದೀವಿ ನಾವು. ಹಾಂ, ನಮ್ಮ ತಂದೆ ಆದಿಯಾಗಿ ತಾಯಿ ಆದಿಯಾಗಿ ನಾನು ಒಂದೇ ಮನೆತನದಲ್ಲಿ 3 ಜನ ಇವತ್ತು ಶಾಸಕರಾಗಿ ಇವತ್ತು ಆಯ್ಕೆ ಮಾಡಿದಂಥ ನನ್ನ ಪವಿತ್ರವಾದ ಮತಕ್ಷೇತ್ರ ಅದು ಹುನಗುಂದ ಮತಕ್ಷೇತ್ರ. ಇವತ್ತು ಇಳಕಲ್ ನಗರ ನನ್ನ ಗುರಿ ಇದೆ, ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋದು, ಎಲ್ಲ ಜನರನ್ನು ಎಲ್ಲ ಜಾತಿಯವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂಥದ್ದು. ಇವ್ರ ತನ ಕೋಮುವಾದತನ ಇವತ್ತೇನು ಆ ಜಾತಿ ಈ ಜಾತಿ ಅಂದ್ಕೊಂಡು ಅಲ್ಪಸಂಖ್ಯಾತರನ್ನು ತೆಗಳುವಂಥದ್ದು, ಇನ್ನೊಂದು ಸಮುದಾಯನ ತೆಗಳುವಂಥದ್ದು, ಸ್ವತಃ ತಮ್ಮ ಪಕ್ಷದ ಸದಸ್ಯರೇ ಅವ್ರು ಬಿ ಫಾರ್ಮ್ ಕೊಟ್ಟು ಗೆದ್ದಂಥವ್ರು ವಿಶ್ವಾಸ ಉಳಿಸ್ಕೊಳ್ಳೋಕ್ಕಾಗಿಲ್ಲ ಈ ಮನುಷ್ಯನಿಗೆ. ಪಾಪ ಅನೇಕ ಜನ ಕಣ್ಣೀರು ಹಾಕಿದ್ರು ನನ್ನ ಮುಂದೆ, ಅಭಿವೃದ್ಧಿ ಆಗಿಲ್ಲ, ಒಂದು ಅವ್ರ ವಾರ್ಡ್ನಲ್ಲಿ ಕೆಲಸಗಳಾಗಿಲ್ಲ. ಆ ಒಂದು ಕಾರಣಕ್ಕೆ ಇವತ್ತು ನನ್ನನ್ನು ನಂಬಿದ್ದಾರೆ. ಅವರಿಗೆ ನಾನು ವಿಶ್ವಾಸದ ಮಾತನ್ನು ಕೊಡ್ತೇನೆ. ಖಂಡಿತವಾಗಿ ಈ ಮುಂದಿನ ಅವಧಿಯಲ್ಲಿ ಏನು ಕೇವಲ 15-16 ತಿಂಗಳ ಇವತ್ತು ಅವರ ನಗರಸಭೆಯ ಅವಧಿ ಇದೆ, ಆ ಅವಧಿಯಲ್ಲಿ ಅವರ ಎಲ್ಲ ವಾರ್ಡ್ಗಳಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳು ನಡೀಬೇಕು, ಸರ್ಕಾರದಿಂದ ಅನುದಾನ ತರುವಂಥ ದಮ್ಮು ತಾಕತ್ತು ನನ್ನ ಹತ್ರ ಐತಿ. ದಮ್ಮು.